ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಯಾರೆಲ್ಲ ಯುವ ನಿಧಿ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸೊ ಅರ್ಜಿನ ಸಲ್ಲಿಸಿದ್ದೀರಾ ಅಂಥ ಯುವ ನಿಧಿ ಯೋಜನೆದಾರರಿಗೆ ರಾಜ್ಯ ಸರ್ಕಾರದಿಂದ, ಯುವನಿಧಿ ಯೋಜನೆ ಕಡೆಯಿಂದ ರಾಜ್ಯ ಸರ್ಕಾರದಿಂದ ಸೊ ಎರಡು ಬಿಗ್ ಅಪ್ಡೇಟ್ಸ್ ಬಂದೈತೆ. ಅಮೌಂಟು ಯಾವಾಗ ಬೀಳುತ್ತೆ ಅಂತೇಳಿ ಅದ್ರ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ನ ಸಿದ್ದರಾಮಯ್ಯ ಅವರು ಸೊ ಸರ್ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿಗಳಲ್ಲಿ ಆಗಿರ್ತಕ್ಕಂಥ ಈ ಒಂದು ಯುವ ನಿಧಿ ಯೋಜನೆ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಅಭ್ಯರ್ಥಿಗಳು ಅಂದರೆ ನಿರುದ್ಯೋಗಿಗಳು ಸೊ ಡಿಗ್ರಿನ ಕಂಪ್ಲೀಟ್ ಮಾಡಿಬಿಟ್ಟು ಸೊ ಅಪ್ಲಿಕೇಶನ್ನ ಹಾಕಿದ್ದೀರಾ ಅಂಥವ್ರಿಗೆ ಅಮೌಂಟು ಯಾವಾಗ ಸ್ಯಾಂಕ್ಷನ್ ಆಗುತ್ತೆ ಅಂತೇಳಿ ಬಿಗ್ ಅಪ್ಡೇಟ್ನ ರಾಜ್ಯ ಸರ್ಕಾರದಿಂದ ಬಂದೈತೆ. ಅದು ಏನಂತ ಈಗ ನೋಡ್ಕೊಂಡು ಬರುವ. ಇಲ್ಲಿ ನೋಡ್ಕೊಳ್ಳಿ, ಫಸ್ಟು ಏನಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬಿಟ್ಟು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಂತ ಹೋಗಿದ್ರಿ, ಸೊ ಅಂಥವರು ಸೆಲ್ಫ್ ಡಿಕ್ಲರೇಷನ್ ತಗೊಳ್ತಿಲ್ಲ ಅಂತ ತುಂಬ ಇಶ್ಯೂಸ್ನ ತುಂಬ ಪ್ರಾಬ್ಲಮ್ನ ಎದುರಿಸ್ತಿದ್ದೀರಿ. ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೋದ್ರೆ ಸೆಲ್ಫ್ ಡಿಕ್ಲರೇಷನ್ನು ಯಾರ್ದು ತಗೊಳ್ತಿಲ್ಲ. ಸೊ ಈಗ ಸೆಲ್ಫ್ ಡಿಕ್ಲರೇಷನ್ ಕೊಡೋಕ್ಕೋದ್ರೆ ಸೊ ಸೆಲ್ಫ್ ಡಿಕ್ಲರೇಷನ್ ಡೇಟು ಮುನ್ ಅಂದರೆ ಮುಂದೂಡಿಕೆ ಆಗುತ್ತೆ. ಅಂದರೆ ಫಸ್ಟೆಲ್ಲ ಒನ್ ಮಂತ್ಗಿತ್ತು, ಈಗ ತ್ರೀ ಮಂತ್ಸ್ಗೆ ಆಗೈತೆ, ಈಗ ಆಗಸ್ಟ್ಗೆ ಬರುತ್ತೆ. ಈಗ ಅಮೌಂಟ್ ಯಾವಾಗ ಬರುತ್ತೆ? ಫಸ್ಟು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾ ಅಥವಾ ಕೊಡೋಕ್ಕಿಂತ ಮುಂಚಿತವಾಗಿ ಫಸ್ಟ್ ಅಮೌಂಟ್ ಬೀಳುತ್ತಾ, ಅಮೌಂಟ್ ಬಿದ್ದಿದ್ದಾದಮೇಲೆ ಏನಾದರೂ ಸೊ ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಂತ ಎಲ್ಲರಲ್ಲಿ ಸೊ ಒಂದು ಟೆನ್ಷನ್ ಐತೆ. ಸೊ ಯಾವಾಗ ಅಮೌಂಟ್ ಬರುತ್ತೆ, ಸೊ ಯಾವಾಗ ಬರುತ್ತೆ? ಸೊ ಡಿಪ್ಲೊಮೊ ಇರೋರಿಗೆ one thousand five hundred, so any courses degree complete ಮಾಡಿರೋರಿಗೆ three thousand rupees per month ಬೀಳುತ್ತೆ. ಅಂದರೆ ಡೈಲಿ ಹಂಡ್ರೆಡ್ ರುಪೀಸ್ ಆಗಿ ಅದು ಕನ್ವರ್ಟ್ ಆಗುತ್ತೆ, ಅಂದರೆ ತ್ರೀ ತೌಸಂಡ್ ಬರುತ್ತೆ. ಡಿಗ್ರಿ ಕಂಪ್ಲೀಟ್ ಮಾಡಿರೋರು B A, B Com, any graduate ಮಾಡಿರಿ ನೀವು, ಸೊ ಅದು ಬಂದುಬಿಟ್ಟು ನಿಮಗೆ ತ್ರೀ ತೌಸಂಡ್ ಬರುತ್ತೆ. ಈಗ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಫಸ್ಟು ಅಮೌಂಟ್ ಬಿದ್ದಿದ್ದು ಆದಮೇಲೆ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮ ಒಂದು ರಿಸಲ್ಟ್ ಬಿಟ್ಟು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದರೆ, ಸಿಕ್ಸ್ ಮಂತ್ಸ್ ಅಂದರೆ ನಿಮ್ಮ ಒಂದು ರಿಸಲ್ಟ್ ಬಿಟ್ಟು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಅಮೌಂಟ್ ಆ ಕಂಪ್ಲೀಟ್ ಆದರೆ ಸೊ ಅಲ್ಲಿ ಸ್ಟೇಟಸಲ್ಲಿ ಕಂಪ್ಲೀಟೆಡ್ ಅಂತ ಬರುತ್ತೆ ಒನ್ ಏಯ್ಟಿ ಡೇಸು. ಅಮೌಂಟ್ ಯಾವಾಗ ಬರುತ್ತೆ ಅಂತಂದರೆ ಅಪ್ಲಿಕೇಶನ್ ಹಾಕಿದಾದಮೇಲೆ ಫಸ್ಟು ಅಮೌಂಟ್ ಬರುತ್ತೆ. ಅಮೌಂಟ್ ಬಂದಿದ್ದ ನಂತರನೇ ನೀವು ಸೆಲ್ಫ್ ಡಿಕ್ಲರೇಷನ್ನ ಮಾಡ್ಬೋದು. ಸೊ ಅಮೌಂಟು ಬರೋಕ್ಕಿಂತ ಮುಂಚಿತವಾಗಿ ಸೆಲ್ಫ್ ಡಿಕ್ಲರೇಷನ್ ಮಾಡೋಕ್ಕೆ ಆಗಲ್ಲ. ಯಾರೆಲ್ಲ ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ದೀರಾ ಟು ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ನಿಮ್ಗೆ ಅಮೌಂಟ್ ಫಸ್ಟ್ ಬರುತ್ತೆ, ಆಮೇಲೆ ಸೆಲ್ಫ್ ಡಿಕ್ಲರೇಷನ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿ.